ಕಥೆ ಮನೆಯ ಮಾತುಗಳು. ಅಮ್ಮ, ನಿನ್ನ ಕಾಫಿ ವಾಸನೆ ಬಂತು, ಇವತ್ತು ತುಂಬಾ ಚೆನ್ನಾಗಿ ಕುದಿಸಿದ್ದೀಯಾ ಎಂದಳು ಸವಿತಾ ಅಡುಗೆಮನೆಗೆ ನುಗ್ಗುತ್ತಾ. ಅಮ್ಮ ನಗುತ್ತಾ, ಹೌದು ಮಗಳೇ, ನಿನ್ನೆಗೆ ಕುದಿಸಿದೆ. ಬೆಳಗ್ಗೆ ಮುಖ ಬಿದ್ದಂತಿತ್ತು, ಏನಾಯ್ತು ಎಂದು ಕೇಳಿದಳು. ಸವಿತಾಳ ಕಣ್ಣು ತುಂಬಿ ಬಂದವು. ಅಮ್ಮ, ನನಗೆ ಆಗುತ್ತಿಲ್ಲ. ಇಷ್ಟು ವರ್ಷ ಓದಿದ್ದೆ, ಹಗಲು ರಾತ್ರಿ ಹೋರಾಡಿದೆ. ಆದರೆ ಕೆಲಸ ಮಾತ್ರ ಸಿಕ್ಕುತ್ತಿಲ್ಲ. ನನ್ನ ಕನಸುಗಳು ಹಾಳಾದಂತೆ ಅನಿಸುತ್ತಿದೆ. ಅಮ್ಮ ನಗುತ್ತಾ ಕಪ್ ಕೊಡುತ್ತಾ, ಏನಪ್ಪಾ ಇದು, ನಿನ್ನ ಕನಸು ಎಷ್ಟು ದೊಡ್ಡದಾದರೂ ಅದು ನಿನ್ನ ಧೈರ್ಯಕ್ಕಿಂತ ದೊಡ್ಡದು ಅಲ್ಲ. ಕೆಲಸ ಸಿಗದೇ ಇದ್ದರೆ ಬೇರೆ ಮಾರ್ಗ ತೆಗೆಯಬಹುದು. ಆದರೆ ನಿನ್ನ ಹೃದಯ ಹತಾಶೆ ಆಗಬಾರದು. ಆಗ ಮೂರನೇ ಕೊಠಡಿಯಿಂದ ಅಪ್ಪನ ಧ್ವನಿ ಕೇಳಿಸಿತು. ಅಯ್ಯೋ, ನಮ್ಮ ಮನೆಯ ಹುಡುಗಿ ತಲೆ ತಗ್ಗಿಸುತ್ತಿದ್ದಾಳಂತೆ. ಮಗಳು, ನೆನಪಿಟ್ಟುಕೋ, ನಿನ್ನ ಮೇಲೆ ನಮಗೆ ನಂಬಿಕೆ ಇದೆ. ಜೀವನ ಬಾಗಿಲು ಮುಚ್ಚಿದ್ರೆ ಕಿಟಕಿ ತೆಗೆಯುತ್ತೆ. ನಿನ್ನ ಧೈರ್ಯವೇ ನಮ್ಮ ಹೆಮ್ಮೆ. ಸವಿತಾಳ ಕಣ್ಣು ಮಳೆಯಂತಾಗಿತ್ತು. ಆದರೆ ಈ ಬಾರಿ ದುಃಖದ ಮಳೆ ಅಲ್ಲ, ಹೃದಯ ಹಿತವಾದ ಮಳೆಯಂತಿತ್ತು. ಅವಳು ನಿಧಾನವಾಗಿ ನಗುತ್ತಾ, ಹೌದು ಅಮ್ಮ, ಅಪ್ಪ, ನಾನು ಬಿಡುವುದಿಲ್ಲ, ಹೋರಾಡುತ್ತೇನೆ. ನಿಜವಾಗಿಯೂ ನಾನು ನಿಮ್ಮ ಮಗಳು ಅಲ್ವಾ? ಅಪ್ಪ ಅಮ್ಮ ಇಬ್ಬರೂ ಒಂದೇ ಸಲ ಅದಕ್ಕೆ ನಾವು ಗರ್ವಿಸುತ್ತೇವೆ ಎಂದು ಹೇಳಿದರು. ಆ ದಿನ ಆ ಮನೆಯ ಗೋಡೆಗಳು ಕೇವಲ ಮಾತುಗಳನ್ನು ಮಾತ್ರ ಕೇಳಲಿಲ್ಲ, ಒಬ್ಬ ಮಗಳ ಧೈರ್ಯವನ್ನು ಮರುಜನ್ಮ ನೀಡಿದವು. ಬೆಳಗ್ಗೆ ಕಾಫಿ ಮಾತುಕತೆ ನಂತರ ಸವಿತಾಳ ಮನಸ್ಸಿನಲ್ಲಿ ಸ್ವಲ್ಪ ಬೆಳಕು ಮೂಡಿತ್ತು. ಆದರೆ ದಿನ ಹೀಗೆ ಸುಲಭವಾಗಿರಲಿಲ್ಲ. ಅಮ್ಮ ಅಡುಗೆಮನೆಗೆ ಹೋಗಿ ಸುತ್ತಾಡುತ್ತಾ, ಏ ಮಗಳೇ, ನಿನ್ನ ಅಣ್ಣಗೆ ಊಟ ಪ್ಯಾಕ್ ಮಾಡ್ಬೇಕು ನೋಡ್ರಿ, ನೀವು ಸಹಾಯ ಮಾಡೋಣ್ವಾ ಎಂದಳು. ಸವಿತಾ, ಹೌದು ಅಮ್ಮ, ಕೊಡ್ರಿ, ಇವತ್ತು ನನಗೂ ಕೈಕೆಲಸ ಮಾಡಿದ್ರೆ ಮನಸ್ಸು ತಣ್ಣಗಾಗುತ್ತೆ ಅಂತ ಹೇಳಿ ಪಕ್ಕದಲ್ಲಿ ನಿಂತಳು. ಆಗ ಅಣ್ಣ ರವಿ ಹಾಲ್ನಿಂದ, ಅಯ್ಯೋ, ನನ್ನ ತಂಗಿ ಇವತ್ತು ಬೇಜಾರಿಲ್ಲದೆ ಕೆಲಸ ಮಾಡ್ತಾಳೇನೋ, ನಿನ್ನೆ ತಾನೇ ಬೇಸರದಿಂದ ಕಿಟಕಿ ಮುಂದೆ ಕುಳಿತಿದ್ದೆ ಅಂದ. ಸವಿತಾ ತುಂಟ ನಗುತ್ತಾ, ಅಣ್ಣ, ನೀನು ಅಷ್ಟೇನು ದೊಡ್ಡ ದೊಡ್ಡವನಾದ್ರೂ ನಮ್ಮನ್ನು ನೋಡಿ ಇಷ್ಟು ದಿನದಿಂದ ಅಮ್ಮನಿಗೆ ಬಿಟ್ಟಿದ್ದೀಯ. ನೀನು ಸಹಾಯ ಮಾಡಿದ್ರೆ ನಿನಗೆ ತಲೆ ಕೆಳಗಾಗ್ತಾ? ಅಪ್ಪ ಪತ್ರಿಕೆ ಓದ್ತಾ ನಕ್ಕರು. ನೀವು ಇಬ್ಬರು ಹೀಗೆ ಜಗಳ ಮಾಡೋದನ್ನ ನೋಡಿ ನನಗೆ ತುಂಬಾ ಸಂತೋಷ. ಮನೆಯ ಶಾಂತಿ ಎಂದರೆ ಕೇವಲ ಮೌನ ಅಲ್ಲ ಮಗಳೇ.
ಇಂತಹ ಮಾತುಕತೆ, ನಕ್ಕು ಕುಳಿತುಕೊಳ್ಳೋದು. ಅಮ್ಮ ಗಂಭೀರವಾಗಿ, ಹೌದು, ಮಾತುಗಳು ಮನಸ್ಸಿನ ತೂಕ ಇಳಿಸುತ್ತವೆ. ನೀನು ನಿನ್ನ ಸಮಸ್ಯೆಗಳನ್ನು ಒಳಗೆ ಇಟ್ಟುಕೊಂಡರೆ ಅದು ಹೊರೆ ಆಗುತ್ತೆ, ಹಂಚಿಕೊಂಡರೆ ಹಗುರವಾಗುತ್ತೆ. ನೆನಪಿಡು ಮಗಳೇ. ಸವಿತಾ ಸ್ವಲ್ಪ ಆಲೋಚನೆ ಮಾಡಿದಳು. ಅಮ್ಮ, ಅಪ್ಪ, ನನಗೆ ಸತ್ಯ ಹೇಳ್ಬೇಕು. ನಾನು ಕೆಲವೊಮ್ಮೆ ನನ್ನ ಬದುಕು ಹಾಳಾಯಿತೆಂದುಕೊಂಡಿದ್ದೆ. ಆದರೆ ನೀವು ನನ್ನ ಮೇಲೆ ತೋರಿದ ನಂಬಿಕೆ ನೋಡಿ ನಿಜವಾಗಿಯೂ ನನ್ನಲ್ಲೇನೋ ಶಕ್ತಿ ಇದೆ ಅನಿಸುತ್ತೆ. ಅಪ್ಪ ತಕ್ಷಣ, ಹೌದು, ಅದು ನಮ್ಮ ಕುಟುಂಬದ ಶಕ್ತಿ. ನಾವು ಒಂದೇ ಮನೆಯಲ್ಲಿ ಇದ್ದೀವಿ ಅಂದ್ರೆ ಕೇವಲ ಗೋಡೆಗಳು ಮತ್ತು ಬಾಗಿಲುಗಳು ಕಾರಣವಲ್ಲ. ನಮ್ಮ ನಡುವಿನ ಮಾತುಗಳು, ನಂಬಿಕೆ, ಪ್ರೀತಿ ಇವೇ ನಿಜವಾದ ಮನೆ. ರವಿ ಕೂಡ ಸೇರಿಕೊಂಡ. ಸವಿತಾ, ನೀನು ಇನ್ನೂ ಯುವತಿ. ಕೆಲಸ ಸಿಗೋದಿಲ್ಲ ಅಂದ್ರೆ ಜಗತ್ತೇ ಮುಗಿದು ಹೋಗಿಲ್ಲ. ನಾನು ಬಂದು ನಿನಗೆ ಬೇಕಾದರೆ ಹೊಸ ತಂತ್ರಜ್ಞಾನ ಕಲಿಸುತ್ತೇನೆ. ಒಂದೇ ದಿನ ನಿನಗೆ ಸೂಕ್ತವಾದ ಅವಕಾಶ ಬರುತ್ತದೆ. ಅಮ್ಮ ಕಣ್ಣಿಗೆ ನೀರು ಬಂದು, ಇದು ನೋಡಿ, ನಿನ್ನ ಅಣ್ಣನು ನಿನ್ನ ಗುರು, ನಿನ್ನ ಅಪ್ಪನು ನಿನ್ನ ಬಲ, ನಾನು ನಿನ್ನ ನೆರಳು. ಹೀಗಿರುವಾಗ ಏನು ಕಷ್ಟ ಬಂದರೂ ನಾವು ಗೆಲ್ಲುತ್ತೇವೆ. ಅದನ್ನು ಕೇಳಿ ಸವಿತಾ ನಗುತ್ತಾ ಅಮ್ಮನ ಎದೆಗೆ ಅಪ್ಪಿಕೊಂಡಳು. ಅಮ್ಮ, ಅಪ್ಪ, ಅಣ್ಣ, ಇಷ್ಟು ದಿನ ನಾನು ನನ್ನ ಹೃದಯ ಮುಚ್ಚಿಕೊಂಡಿದ್ದೆ. ಈಗ ನನಗೆ ಸ್ಪಷ್ಟವಾಗಿದೆ. ನನ್ನ ಕನಸು ಮರೆಯಲಿಲ್ಲ, ಅದು ಕೇವಲ ಸ್ವಲ್ಪ ತಡವಾಗಿದೆ ಅಷ್ಟೇ. ಅಪ್ಪ ಆಳವಾಗಿ ನಿಟ್ಟುಸಿರು ಬಿಟ್ಟ. ಮಗಳೇ, ಮನೆಗೆಲ್ಲ ಹೀಗೆ. ಕೆಲವೊಮ್ಮೆ ಹೊರೆ, ಕೆಲವೊಮ್ಮೆ ಹಬ್ಬ. ಆದರೆ ಮಾತುಗಳು, ಬೆಂಬಲ, ಒಟ್ಟುಗೂಡುವಿಕೆ ಇವು ಒಂದೇ ಮನೆಯ ನಿಜವಾದ ಅಲಂಕಾರ. ಜೀವನ ಯಾವಾಗಲೂ ಒಂದು ಪರೀಕ್ಷೆ, ಆದರೆ ನಾವು ಕುಟುಂಬವಾಗಿ ಉತ್ತರ ಬರೆಯುತ್ತೇವೆ. ಆ ದಿನ ಆ ಮನೆಯೊಳಗೆ ಕೇವಲ ಊಟದ ಸುವಾಸನೆ ಮಾತ್ರವಲ್ಲ, ಮಾತುಗಳ ಸೌಂದರ್ಯವೂ ತುಂಬಿಕೊಂಡಿತ್ತು. ಸವಿತಾಳ ಹೃದಯದಲ್ಲಿ ಮೊಟ್ಟಮೊದಲ ಬಾರಿಗೆ ನಾನು ಒಬ್ಬಳೇ ಅಲ್ಲ ಎಂಬ ಭರವಸೆ ಬೇರೂರಿತು. ಅವಳು ನಗುತ್ತಾ ಮನಸ್ಸಿನಲ್ಲೇ ನಿರ್ಧರಿಸಿದಳು. ನಾನು ಬಿಟ್ಟುಕೊಡುವುದಿಲ್ಲ. ನಾನು ಪ್ರಯತ್ನಿಸುತ್ತೇನೆ. ನನ್ನ ಕನಸು ನನಸು ಮಾಡಲು ನನ್ನ ಮನೆಯಲ್ಲಿ ಇರುವ ಈ ಮಾತುಗಳು, ಈ ಬೆಂಬಲ ಸಾಕು. ಸವಿತಾಳಿಗೆ ಆ ದಿನದಿಂದ ಮನಸ್ಸಿನಲ್ಲಿ ಹೊಸ ಹುರುಪು ಬಂದಿತು. ಮನೆ ಮಾತುಗಳಿಂದ ಬಂದ ಆತ್ಮವಿಶ್ವಾಸ ಅವಳ ಕಣ್ಣುಗಳಲ್ಲಿ ಹೊಳೆಯುತ್ತಿತ್ತು. ಬೆಳಗ್ಗೆ ತಿಂಡಿ ತಿನ್ನುತ್ತಾ ಅಪ್ಪ ಕೇಳಿದರು, ಮಗಳು, ಇವತ್ತು ಏನ್ ಪ್ಲಾನ್? ಹೀಗೆ ಬೇಜಾರಾಗಿ ಕುಳಿತುಕೊಳ್ಳೋಕೆ ಬಿಟ್ಟಿದ್ದೀಯಾ? ಸವಿತಾ ಸ್ವಲ್ಪ ನಗುತ್ತಾ, ಅಪ್ಪ, ನನಗೆ ಕೆಲವು ಆನ್ಲೈನ್ ಕ್ಲಾಸ್ಗಳು ಸೇರಬೇಕು ಅನಿಸುತ್ತಿದೆ. ಹೊಸ ತಂತ್ರಜ್ಞಾನ ಕಲಿತರೆ ನನಗೆ ಚಾನ್ಸ್ ಬರಬಹುದು. ನಾನು ಯೋಚಿಸ್ತೀನಿ.
ಅಪ್ಪ ಸಂತೋಷದಿಂದ, "ಅದ್ಭುತ! ಕಲಿಯೋದನ್ನು ಬಿಡಬೇಡ. ಜೀವನದಲ್ಲಿ ಜ್ಞಾನ ಹೂಡಿಕೆ ಮಾಡಿದ್ರೆ ಫಲ ಯಾವಾಗಲೂ ಸಿಗುತ್ತದೆ. ಬಾ, ನಿನಗೆ ಬೇಕಾದ ವೆಚ್ಚವನ್ನು ನಾನು ನೋಡಿಕೊಳ್ಳುತ್ತೇನೆ." ಅಸ್ ಅಮ್ಮ ತಕ್ಷಣ, "ಅಯ್ಯೋ, ಎಷ್ಟು ಬಾರಿಯೂ ಅಪ್ಪನ ಹಣದ ಮೇಲೆ ನಿಂತ್ಕೊಳ್ತೀಯಾ? ನಾನು ಚಿನ್ನದ ಚೂಡಿಯನ್ನು ಬದಲಾಯಿಸ್ತೀನಿ, ಅದರಿಂದ ಶುಲ್ಕ ಪಾವತಿಸೋಣ." ಅದನ್ನು ಕೇಳಿ ಸವಿತಾಳ ಕಣ್ಣು ನೀರು ತುಂಬಿತು. ಅಮ್ಮ, ನೀನು ನಿನ್ನ ಆಭರಣವನ್ನು ಬಿಟ್ಟುಕೊಡ್ಬೇಕು ಅಂತ ನನಗಿಷ್ಟವಿಲ್ಲ. ನಾನು ಸ್ವಲ್ಪ ಟ್ಯೂಷನ್ ಮಾಡ್ತೀನಿ. ಮಕ್ಕಳಿಗೆ ಕಲಿಸಿದ್ರೆ ನಾನೇನು ಸ್ವಲ್ಪ ಸಂಪಾದನೆ ಮಾಡಬಹುದು. ರವಿ ಹಾಸ್ಯ ಮಾಡುತ್ತಾ, "ಏನಪ್ಪಾ, ನನ್ನ ತಂಗಿ ಇನ್ನು ಕಾಲೇಜ್ ಮಕ್ಕಳಿಗೆ ಟ್ಯೂಷನ್ ಮಾಡ್ತಾ ನಂತರ ಕಂಪ್ಯೂಟರ್ ಹೀರೋಯಿನ್ ಆಗ್ತಾಳಂತೆ." ಅಪ್ಪ ನಕ್ಕು, "ಹೌದು, ನಮ್ಮ ಮನೆಯ ಹುಡುಗಿ ಹೀಗೆ ಹೆಜ್ಜೆ ಹಾಕ್ತಾಳೆ. ಇದನ್ನೇ ನಾನು ಜೀವನದ ಜೀವನವೆಂದುಕೊಳ್ಳುತ್ತೇನೆ. ಬಿದ್ದರೂ ಏಳೋದು ಶಕ್ತಿ." ಆಗ ನಂತರದ ವಾರಗಳಲ್ಲಿ ಮನೆ ಬದಲಾಯಿಸುತ್ತೇನೋ ಅನಿಸುತ್ತೆ. ಅಮ್ಮ ಅಡಿಗೆ ಮಾಡುವಾಗಲೆಲ್ಲ ಸವಿತಾಳ ಲ್ಯಾಪ್ಟಾಪ್ ಮುಂದೆ ಕೂತು ಕಲಿಯುತ್ತಿದ್ದಳು. ಅಪ್ಪ ಹಾಲ್ನಲ್ಲಿ ಪತ್ರಿಕೆ ಬಿಟ್ಟು ಬಂದು, "ಹೇಗಿದೆ ಪಾಠ?" ಎಂದು ಕೇಳುತ್ತಿದ್ದರು. ರವಿ ಆಫೀಸ್ನಿಂದ ಬಂದು, "ಇವತ್ತು ಹೊಸ ಸಾಫ್ಟ್ವೇರ್ ತೋರಿಸ್ತೀನಿ" ಎಂದು ಅವಳ ಪಕ್ಕದಲ್ಲಿ ಕೂತುಕೊಳ್ಳುತ್ತಿದ್ದ. ಮನೆ ಮಾತುಗಳು ಹೀಗೆ ಬೆಂಬಲದ ಧ್ವನಿಯಾಗುತ್ತಿದ್ದವು. ಒಂದು ಸಂಜೆ ಸವಿತಾಳಿಗೆ ಒಂದು ಸಂದೇಶ ಬಂತು. ಮಾಡಿದ ಅರ್ಜಿಯ ಆಧಾರದ ಮೇಲೆ ನಾಳೆ ಇಂಟರ್ವ್ಯೂಗೆ ಬರಬೇಕು ಎಂದು. ಅವಳು ಹೃದಯ ಹಿಡಿದು ಅಮ್ಮನ ಬಳಿ ಓಡಿಬಂದು, "ಅಮ್ಮ, ನನಗೆ ಇಂಟರ್ವ್ಯೂ ಕಾಲ್ ಬಂದಿದೆ" ಎಂದು ಕಣ್ಣೀರು ಹಾಕಿಕೊಂಡಳು. ಅಮ್ಮ ಅವಳ ಕೈ ಹಿಡಿದು, "ಮಗಳೇ, ಇದು ನಿನ್ನ ಶ್ರಮದ ಫಲ. ಆದರೆ ನೆನಪಿಟ್ಟುಕೋ, ಫಲ ಸಿಕ್ಕಿದರೂ ಸಿಗದಿದ್ದರೂ ನೀನು ಧೈರ್ಯವಂತಳು. ಅದು ಸಾಕು." ಅಪ್ಪ ಅಲ್ಲಿ ಬಂದು, "ಹೋಗು ಮಗಳು, ನಮ್ಮ ಆಶೀರ್ವಾದ ನಿನ್ನ ಜೊತೆಗೇ ಇದೆ. ನೀನು ಗೆದ್ದರೂ ನಾವು ಹೆಮ್ಮೆ ಪಡುವೆವು. ನೀನು ಸೋತರೂ ನಿನ್ನ ಧೈರ್ಯಕ್ಕೆ ನಾವು ಗೌರವ ಕೊಡುತ್ತೇವೆ." ರವಿ ಕೂಡ ತುಂಟವಾಗಿ, "ನಿನಗೆ ಬೇಕಾದ್ರೆ ಇಂಟರ್ವ್ಯೂದಲ್ಲಿ ನನ್ನ ಅಣ್ಣ ದೊಡ್ಡ ಒಳ್ಳೆಯವನು ಅಂತ ಹೇಳು, ಖಂಡಿತ ಕೆಲಸ ಸಿಗುತ್ತೆ" ಎಂದ. ಮನೆಯೆಲ್ಲ ನಗೆ, ಪ್ರೀತಿ, ಹುರಿ ತುಂಬಿತ್ತು. ಇಂಟರ್ವ್ಯೂ ದಿನ ಸವಿತಾ ಬಟ್ಟೆ ತೊಟ್ಟು ಕನ್ನಡಿ ಮುಂದೆ ನಿಂತಳು. ಅಮ್ಮ ಬಂದು ಅವಳ ತಲೆಗೆ ತೈಲ ಹಚ್ಚಿ, "ಇದು ನಿನ್ನ ಅದೃಷ್ಟದ ಲಕ್ಷಣ" ಎಂದಳು. ಅಪ್ಪ ಹಸಿದು ಕಾವಲಿಯನ್ನು ಕೊಡುತ್ತಾ, "ಇದು ನನ್ನ ಪಯಣಕ್ಕೆ ಶಕ್ತಿ" ಎಂದರು.
ರವಿ ಕಾರ್ ಕೀ ಹಿಡಿದು, ಬಾ ತಂಗಿ, ನಾನು ನಿನ್ನನ್ನು ಬಿಟ್ಟೆ ಎಂದ. ಮನೆ ಮಾತುಗಳು ಆ ದಿನ ಸವಿತಾಳ ಹೆಜ್ಜೆಗೂ ಶಕ್ತಿ ತುಂಬಿದವು. ಅವಳು ಹೊರಟಾಗ ಬಾಗಿಲಲ್ಲಿ ನಿಂತು ಯೋಚಿಸಿದಳು. ನಾನು ಏಕಾಂಗಿಯಲ್ಲ. ನನ್ನ ಹಿಂದಿರುವ ಮನೆ ಮಾತುಗಳು ನನಗೆ ಬಲ. ಈ ಮನೆಯ ಪ್ರೀತಿ, ನಂಬಿಕೆ, ಇದಕ್ಕಿಂತ ದೊಡ್ಡ ಸಂಪತ್ತು ಬೇರೆ ಇಲ್ಲ. ಸವಿತಾಳ ಇಂಟರ್ವ್ಯೂ ದಿನ ಮುಗಿದು ಮನೆಗೆ ಬಂದುಕೊಂಡಳು. ಅವಳ ಮುಖದಲ್ಲಿ ಸ್ವಲ್ಪ ನಗು, ಸ್ವಲ್ಪ ಆತಂಕ. ಅಪ್ಪ ತಕ್ಷಣ, ಏನಾಯ್ತು ಮಗಳು, ಹೇಗಾಯ್ತು ಎಂದು ಕುತೂಹಲದಿಂದ ಕೇಳಿದರು. ಸವಿತಾ ಉಸಿರೆಳೆದಳು. ಅಪ್ಪ, ನಿಜ ಹೇಳ್ಬೇಕು ಅಂದ್ರೆ ನನಗೆ ಒಳ್ಳೆಯದಾಗಿತ್ತಂತೆ. ಪ್ರಶ್ನೆಗಳಿಗೆ ಉತ್ತರ ಕೊಡಲು ಸಾಧ್ಯವಾಯಿತು. ಆದರೆ ಗೊತ್ತಿಲ್ಲ, ಆಯ್ಕೆ ಆಗ್ತೀನೋ ಇಲ್ಲವೋ. ಅಮ್ಮ ಅವಳ ಕೈತಟ್ಟಿ, ಮಗಳೇ, ನಾವು ನಮ್ಮ ಕರ್ತವ್ಯ ಮಾಡಿದ್ರೆ ಸಾಕು. ಫಲ ಯಾವಾಗಲೂ ದೇವರ ಕೈಲಿ. ಆದರೆ ನನಗೆ ನಿನ್ನ ಮೇಲೆ ಶತಮಾನದ ನಂಬಿಕೆ ಇದೆ. ರವಿ ಹಾಸ್ಯ ಮಾಡುತ್ತಾ, ಅಯ್ಯೋ, ನನಗೆ ಕೆಲಸ ಕೊಡ್ತಾರಂತ ಅನಿಸುತ್ತಿದೆ. ನಂತರ ನನ್ನ ಮೇಲೆ ಬಾಸ್ ಆಗ್ಬೇಡ ತಂಗಿ ಎಂದ. ಸವಿತಾ ನಕ್ಕಳು. ಆ ನಗೆ ಮನೆಯಲ್ಲಿ ಹಬ್ಬದ ದೀಪದಂತೆ ಹೊಳೆಯಿತು. ಮುಂದಿನ ಎರಡು ದಿನಗಳು ಕಷ್ಟಕರವಾಗಿದ್ದವು. ಸವಿತಾಳ ಮನಸ್ಸು ಸದಾ ಫೋನ್ ಕಡೆ, ಅಮ್ಮ ಅವಳ ಕಡೆ ಅವಳ ಬಳಿ ಕುಳಿತು, ಏನು ಈ ಹಾವಳಿ, ಫಲಿತಾಂಶದ ಬಗ್ಗೆ ಹೆಚ್ಚು ಯೋಚಿಸೋಕೆ ಬೇಡ. ಬಾ, ನನಗೆ ಚಪಾತಿ ಬೆಲ್ಲ ಬೇಕು, ನನ್ನ ಜೊತೆ ಮಾಡೋಣ. ಅವಳು ನಗುತ್ತಾ ಅಮ್ಮನಿಗೆ ಸಹಾಯ ಮಾಡಿದಳು. ಅಡುಗೆ ಮನೆಯಲ್ಲಿ ಮಾತುಗಳು ಹರಿದುಕೊಂಡವು. ಅಮ್ಮ, ನಾನೇನು ಆಯ್ಕೆಯಾಗದೇ ಇದ್ದರೆ? ಅಯ್ಯೋ, ಆಗ ಇನ್ನೊಂದು ಅವಕಾಶ ಬರುತ್ತದೆ. ಜೀವನದ ಒಂದು ಬಾಗಿಲು ಮುಚ್ಚಿದರೆ ಮತ್ತೊಂದು ತೆಗೆಯುತ್ತದೆ ಮಗಳೇ. ಮೂರನೇ ದಿನ ಮಧ್ಯಾಹ್ನ ಫೋನ್ ಗಂಟೆ ಮೊಳಗಿತು. ಸವಿತಾ ಧಾವಿಸಿ ಫೋನ್ ಎತ್ತಿದಳು. ಶುಭಾಶಯಗಳು, ನೀವು ಆಯ್ಕೆಯಾಗಿದ್ದೀರಿ. ಮುಂದಿನ ವಾರ ಕೆಲಸಕ್ಕೆ ಹಾಜರಾಗಬೇಕು. ಅವಳ ಕಣ್ಣು ತುಂಬಿ ಬಿಟ್ಟಿತು. ಅವಳು ಫೋನ್ ಬಿಟ್ಟು ನಡು ನಡುಗುವ ಧ್ವನಿಯಲ್ಲಿ, ಅಮ್ಮ, ಅಪ್ಪ, ನನಗೆ ಕೆಲಸ ಸಿಕ್ಕಿದೆ ಎಂದು ಕಿರುಚಿದಳು. ಅಮ್ಮ ಪಾತ್ರೆ ಹಿಡಿದು ಓಡಿ ಬಂದು ಅವಳನ್ನು ಅಪ್ಪಿಕೊಂಡಳು. ನೋಡು, ನಿನ್ನ ಪ್ರತಿ ಶ್ರಮದ ಫಲ. ನೀನು ನಿನ್ನ ಕನಸು ನೆರವೇರಿಸಿದ್ದೀಯ ಮಗಳೇ. ಅಪ್ಪ ಕಣ್ಣು ಒರೆಸಿಕೊಂಡು, ನೀನು ನಿಜವಾಗಿಯೂ ನನ್ನ ಹೆಮ್ಮೆ. ನಾವು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ ತಪ್ಪಾಗಿಲ್ಲ. ರವಿ ಹಾರಾಡುತ್ತಾ, ತಂಗಿ, ಇನ್ನು ನನ್ನಿಂದ ಊಟ ಮಾಡಿಸ್ಕೊಳ್ಬೇಡ, ನನಗೆ ಗಿಫ್ಟ್ ಕೊಡ್ಬೇಕು. ಮನೆಯ ಗೋಡೆಗಳು ಆ ದಿನ ನಗೆ, ಸಂತೋಷ, ಕಣ್ಣೀರು ಎಲ್ಲದರ ಪ್ರತಿಧ್ವನಿ ತುಂಬಿಕೊಂಡವು. ಆ ರಾತ್ರಿ ಊಟದ ನಂತರ ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು. ಅಪ್ಪ ನಿಧಾನವಾಗಿ ಹೇಳಿದರು, ಮಗಳು ಇದು ಕೇವಲ ನಿನ್ನ ಗೆಲುವಲ್ಲ, ಇದು ನಮ್ಮ ಮನೆಯ ಗೆಲುವು. ನಾವು ಒಂದಾಗಿ ನಿನ್ನನ್ನು ಬೆಂಬಲಿಸಿದ್ದೇವೆ. ನೆನಪಿಟ್ಟುಕೋ, ಮನೆಯ ಮಾತುಗಳು, ಪ್ರೀತಿ, ಪ್ರೋತ್ಸಾಹ ಇವು ಯಾವಾಗಲೂ ನಿನ್ನ ಜೀವನಕ್ಕೆ ದಾರಿದೀಪ. ಸವಿತಾಳ ಕಣ್ಣು ಮತ್ತೊಮ್ಮೆ ನೀರಾಯಿತು. ಅಪ್ಪ, ಅಮ್ಮ, ಅಣ್ಣ, ನಾನು ನಿಮ್ಮ ಮಾತಿನಿಂದ ಬದುಕನ್ನು ಕಲಿತೆ. ನನಗೆ ಹೌದು, ಕೆಲಸ ಸಿಕ್ಕಿದೆ, ಆದರೆ ನನಗೆ ದೊರೆತ ದೊಡ್ಡ ಸಾಧನೆ ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ. ಮನೆಯೆಲ್ಲ ಶಾಂತವಾಗಿ ನಗುತ್ತಿತ್ತು. ಅದು ಕೇವಲ ಒಂದು ಮನೆಯಲ್ಲ, ಅದು ಪ್ರೀತಿಯಿಂದ ತುಂಬಿದ ಮೌನದ ದಿನ ಬಂತು. ಅವಳ ಕಣ್ಣು ತುಂಬ ಕನಸು, ಹೃದಯದಲ್ಲಿ ಸ್ವಲ್ಪ ಭಯ. ಬೆಳಗ್ಗೆ ಬಟ್ಟೆ ತೊಟ್ಟು ಕನ್ನಡಿಯ ಮುಂದೆ ನಿಂತಾಗ ಅಮ್ಮ ಹತ್ತಿರ ಬಂದು, ಮಗಳೇ, ಕೆಲಸಕ್ಕೆ ಹೋಗೋದು ದೊಡ್ಡ ಸಾಧನೆ ಅಲ್ಲ. ಕೆಲಸದಲ್ಲಿ ನಿನ್ನ ಮನುಷ್ಯತ್ವ ಉಳಿಸಿಕೊಂಡರೆ ಅದು ನಿಜವಾದ ಸಾಧನೆ. ಇದನ್ನು ನೆನಪಿಟ್ಟುಕೋ ಎಂದು ನಿಧಾನವಾಗಿ ಹೇಳಿದರು. ಅಪ್ಪ ಟೈ ಟೈ ಸರಿ ಮಾಡುತ್ತಾ, ಮಗಳೇ, ತಂತ್ರಜ್ಞಾನ ಕಲಿತುಕೊಳ್ಳುವುದು ಸುಲಭ, ಆದರೆ ಮನುಷ್ಯರನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ. ನಿನ್ನ ಒಳ್ಳೆಯ ಮನಸ್ಸೇ ನಿನ್ನ ದೊಡ್ಡ ಬಲ ಎಂದು ಸಲಹೆ ನೀಡಿದರು. ರವಿ ನಗುತ್ತಾ, ತಂಗಿ, ಮೊದಲ ದಿನ ತುಂಬಾ ಕಟ್ಟು ಹಿಡಿದು ಕುಳಿತುಕೊಳ್ಳಬೇಡ. ಸಹೋದ್ಯೋಗಿಗಳ ಜೊತೆ ಮಾತಾಡು. ನಿನ್ನ ನಗು ನಿನ್ನ ಶಕ್ತಿ. ಬೇಗನೆ ಎಲ್ಲರೂ ನಿನ್ನ ಸ್ನೇಹಿತರಾಗುತ್ತಾರೆ ಎಂದು ಹಾಸ್ಯ ಮಿಶ್ರಿತ ಪ್ರೋತ್ಸಾಹ ಕೊಟ್ಟನು. ಸವಿತಾಳ ಕಣ್ಣು ತೇವಗೊಂಡಿತು. ನೀವು ಕೊಡುವ ಈ ಮಾತುಗಳೇ ನನಗೆ ಆಶೀರ್ವಾದ. ನಾನು ಇವತ್ತೇ ಗೆದ್ದಂತೆ ಅನಿಸುತ್ತಿದೆ. ಆಫೀಸ್ಗೆ ಹೋದಾಗ ದೊಡ್ಡ ಕಟ್ಟಡ, ಅನೇಕ ಜನ, ಕಂಪ್ಯೂಟರ್ಗಳ ಸದ್ದು. ಅವಳಿಗೆ ಸ್ವಲ್ಪ ಹೆದರಿಕೆಯಾಯಿತು. ಆದರೆ ತಕ್ಷಣ ಅಮ್ಮನ ಮಾತು ನೆನಪಾಯಿತು. ಮಗಳೇ, ಮನುಷ್ಯತ್ವ ಉಳಿಸಿಕೊಂಡರೆ ಸಾಕು. ಅವಳು ಆಳ ಉಸಿರೆಳೆದಳು. ಧೈರ್ಯದಿಂದ ಕುಳಿತುಕೊಂಡಳು. ಮ್ಯಾನೇಜರ್ ಬಂದು, ನಿಮ್ಮ ಹೆಸರು ಸವಿತಾ ತಾನೇ? ಸ್ವಾಗತ. ನಿಮ್ಮ ರೆಸ್ಯೂಮ್ ನೋಡಿ ನನಗೆ ಇಷ್ಟ ಆಯಿತು. ನೀವು ಬೇಗ ಕಲಿಯುವವಳು ಅನಿಸುತ್ತೀರಿ ಎಂದರು. ಅವಳಿಗೆ ಹೃದಯದಲ್ಲೇ ಅಪ್ಪನ ಧ್ವನಿ ಕೇಳಿಸಿದಂತೆ ಆಯಿತು. ಜ್ಞಾನ ಹೂಡಿಕೆ ಮಾಡಿದ್ರೆ ಫಲ ಯಾವಾಗಲೂ ಸಿಗುತ್ತದೆ. ಅವಳು ಮುಗುಳ್ನಗುತ್ತಾ, ಧನ್ಯವಾದಗಳು ಸರ್, ನಾನು ನನ್ನ ಶ್ರೇಷ್ಠ ಪ್ರಯತ್ನ ಮಾಡುತ್ತೇನೆ ಎಂದಳು. ಮಧ್ಯಾಹ್ನ ಲಂಚ್ ಬ್ರೇಕ್ ವೇಳೆ ಎಲ್ಲರೂ ಗುಂಪಾಗಿ ಕುಳಿತಿದ್ದರು. ಸವಿತಾ ಸ್ವಲ್ಪ ತಡಕ ತಡಕಾಡುತ್ತಿದ್ದಳು. ಆಗ ರವಿಯ ಮಾತು ನೆನಪಾಯಿತು. ಮಾತಾಡು, ನಿನ್ನ ನಗು ನಿನ್ನ ಶಕ್ತಿ. ಅವಳು ಧೈರ್ಯ ಮಾಡಿಕೊಂಡು ಪಕ್ಕದ ಹುಡುಗಿಯ ಜೊತೆ ಮಾತನಾಡಲು ಶುರು ಮಾಡಿದಳು. ಅವಳು ಅವಳ ನಗುವಿನಲ್ಲಿ ಇತರರು ಹತ್ತಿರವಾದರು. ಆ ಕ್ಷಣ ಅವಳು ನಿಜವಾಗಿಯೂ ಕುಟುಂಬದ ಮಾತುಗಳಿಂದ ಬಲ ಪಡೆದಳು.
ಎಂದು ಅರಿತುಕೊಂಡಳು. ಸಂಜೆ ಮನೆಗೆ ಬಂದಾಗ ಅಮ್ಮ ಬಾಗಿಲಲ್ಲಿ ನಿಂತೇ ಕಾದಿದ್ದರು. "ಹೇಗಿತ್ತು ಮೊದಲ ದಿನ?" ಎಂದು ಕಾತರದಿಂದ ಕೇಳಿದರು. ಸವಿತಾ ನಗುತ್ತಾ, "ಅಮ್ಮ, ತುಂಬಾ ಹೊಸ ಅನುಭವ. ಆದರೆ ನಿಮ್ಮ ಮಾತುಗಳು ನನ್ನ ಜೊತೆ ಇದ್ದವು. ಒಂದು ಕ್ಷಣವೂ ನಾನು ಒಬ್ಬಳೇ ಅನ್ನಿಸಲಿಲ್ಲ. ಆಫೀಸಿನ ಮಧ್ಯೆಯೂ ನನಗೆ ನಿಮ್ಮ ಧ್ವನಿ ಕೇಳಿಸುತ್ತಿತ್ತು." ಅಪ್ಪ ಹೆಮ್ಮೆಗೊಂಡು, "ಅದಕ್ಕೇ ಮನೆಯನ್ನು ದೇವಾಲಯ ಅಂತಾರೆ. ಮನೆಯಿಂದ ಹೊರಟರೂ ಮನೆಯ ಮಾತುಗಳು ನಮ್ಮ ಹಿಡಿದಿರುತ್ತವೆ" ಎಂದರು. ರವಿ ತುಂಟವಾಗಿ, "ತಂಗಿ, ಹೀಗೆ ಒಳ್ಳೆಯವರಂತೆ ಇರೋದು ಬೇಡ. ನಾಳೆ ನನಗೆ ಚಾಕ್ಲೇಟ್ ತಂದುಕೊಡ್ಬೇಕು ಅಲ್ವಾ?" ಎಂದ. ಅಮ್ಮ ನಕ್ಕು, "ಈ ಹುಡುಗ ತನ್ನ ತಂಗಿಯ ಸಾಧನೆಯನ್ನು ಆಚರಿಸೋಕೆ ಚಾಕ್ಲೇಟ್ ಕೊಡ್ತಾನೆ ನೋಡಿ" ಎಂದರು. ಮನೆ ಮತ್ತೆ ನಗುವಿನಿಂದ ತುಂಬಿತು. ಆ ರಾತ್ರಿ ಸವಿತಾ ಕಿಟಕಿಯ ಮುಂದೆ ನಿಂತು ಆಕಾಶದತ್ತ ನೋಡಿದಳು. "ಇವತ್ತು ನನ್ನ ಜೀವನದ ಹೊಸ ಅಧ್ಯಾಯ ಶುರುವಾಯಿತು. ನಾನು ಇನ್ನಷ್ಟು ಸಾಧಿಸಿದ್ದೇ ಮನೆಯ ಮಾತುಗಳಿಂದ. ಇವು ನನ್ನ ಕನಸುಗಳ ಬೆಳಕು. ಇನ್ನು ಮುಂದೆ ಯಾವ ಸವಾಲು ಬಂದರೂ ಈ ಮಾತುಗಳೇ ನನ್ನ ಶಕ್ತಿ." ಅವಳ ಹೃದಯದಲ್ಲಿ ಮೌನವಾಗಿದ್ದರೂ ಒಂದು ಸ್ಪಷ್ಟವಾದ ಧ್ವನಿ ಕೇಳುತ್ತಿತ್ತು. ಮನೆಯ ಮಾತುಗಳು ನನ್ನ ಬದುಕಿನ ದಾರಿದೀಪ. ಸವಿತಾಳ ಕೆಲಸ ಶುರುವಾದದ್ದು ಕೆಲವೇ ವಾರಗಳು. ಮೊದಲ ದಿನದ ಉತ್ಸಾಹ ಇನ್ನೂ ಉಳಿದಿದ್ದರೂ ಹೊಸ ಜವಾಬ್ದಾರಿಗಳ ಒತ್ತಡ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಒಂದು ದಿನ ಆಫೀಸಿನಲ್ಲಿ ಮ್ಯಾನೇಜರ್ ಬಂದು, "ಸವಿತಾ, ಮುಂದಿನ ವಾರ ದೊಡ್ಡ ಪ್ರಾಜೆಕ್ಟ್ ಪ್ರೆಸೆಂಟೇಶನ್ ನಿನ್ನ ಹೊಣೆ. ಕ್ಲೈಂಟ್ ಮುಂದೆ ನೀನೇ ಮಾತನಾಡಬೇಕು" ಎಂದರು. ಅವಳ ಕಣ್ಣು ಬೆಚ್ಚಿ ಬಿದ್ದಿತು. "ನಾನು? ಇಷ್ಟು ದೊಡ್ಡ ಹೊಣೆ ನನಗೆ ಸಾಧ್ಯವೋ?" ಅವಳು ಮನೆಯ ಕಡೆ ಹೋದಾಗ ಮುಖದಲ್ಲಿ ಭಾರ, ಕಣ್ಣುಗಳಲ್ಲಿ ಆತಂಕ. ಅಪ್ಪ ಪತ್ರಿಕೆ ಓದುತ್ತಾ ನೋಡಿದರು. "ಮಗಳೇ, ನಿನ್ನ ಮುಖ ನೋಡಿದ್ರೆ ಕಾಫಿಯೇ ಕಹಿಯಾಗ್ತಿದೆ. ಏನಾಯ್ತು ಹೇಳು." ಸವಿತಾ ತಲೆ ಬಾಗಿಸಿ, "ಅಪ್ಪ, ನನಗೆ ದೊಡ್ಡ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಎಲ್ಲರ ಮುಂದೆ ಮಾತನಾಡಬೇಕು. ನನಗೆ ಆಗುತ್ತದೋ ಗೊತ್ತಿಲ್ಲ." ಅಮ್ಮ ತಕ್ಷಣ ನಗುತ್ತಾ, "ಅಯ್ಯೋ, ಇದು ಏನು ದೊಡ್ಡದು? ನೀನು ಚಿಕ್ಕವಳಾಗಿದ್ದಾಗ ಮೆರವಣಿಗೆಯಲ್ಲಿ ನೃತ್ಯ ಮಾಡಿದೆಯಲ್ಲ, ಅಲ್ಲಿ ಸಾವಿರ ಜನರ ಮುಂದೆ ಹೆದರಲಿಲ್ಲ. ಈಗ ಯಾಕೆ?" ರವಿ ಸೇರಿಕೊಂಡು, "ಹೌದು ತಂಗಿ, ನೆನಪಿದೆಯಾ? ಶಾಲೆಯಲ್ಲಿ ಭಾಷಣಕ್ಕೆ ನಿಂತಾಗ ಮೈಕ್ ಆಫ್ ಆಗಿತ್ತು. ಆದರೂ ಜೋರಾಗಿ ಕೂಗಿಕೊಂಡು ಮುಗಿಸಿದೆಯಲ್ಲ, ಅದು ನಿನ್ನ ಧೈರ್ಯ."
ಅವಳ ಕಣ್ಣು ನೀರು ತುಂಬಿತು. ಆದರೆ ಅಮ್ಮ, ಅಪ್ಪ, ಇದು ಆಟವಲ್ಲ, ಕಂಪನಿಯ ಪ್ರತಿಷ್ಠೆ. ನಾನು ತಪ್ಪಾದ್ರೆ. ಅಪ್ಪ ನಿಧಾನವಾಗಿ ಹೇಳಿದರು. ಮಗಳೇ, ತಪ್ಪುಗಳನ್ನು ತಪ್ಪುಗಳು ನಮ್ಮ ಶಿಕ್ಷಕರು. ನೀನು ಶ್ರಮಪಟ್ಟರೆ ನಿನ್ನ ಸತ್ಯಸಂಧತೆ ನಿನ್ನ ಮಾತಿನಲ್ಲಿ ತೋರುತ್ತದೆ. ಜನರು ನಿನ್ನ ತಾಳ್ಮೆಯನ್ನು ಕೇಳುತ್ತಾರೆ, ಕೇವಲ ಪದಗಳನ್ನು ಅಲ್ಲ. ಅಮ್ಮ ಕೈ ತಟ್ಟಿ, ಹೋಗು, ನಿನ್ನ ಹೃದಯದಿಂದ ಮಾತನಾಡು. ಮನೆಯ ಮಾತುಗಳನ್ನು ನೆನಪಿಟ್ಟುಕೋ, ನಿನಗೆ ಬಲ ಸಿಗುತ್ತದೆ. ಆ ರಾತ್ರಿ ಸವಿತಾ ತನ್ನ ಕೊಠಡಿಯಲ್ಲಿ ಲ್ಯಾಪ್ಟಾಪ್ ಮುಂದೆ ಪ್ರೆಸೆಂಟೇಶನ್. ಕಿಟಕಿಯಿಂದ ಬರುವ ಗಾಳಿ ತಟ್ಟಿದಾಗ ಅವಳಿಗೆ ತೋಚಿತು, ಅಮ್ಮ ಹೇಳಿದಂತೆ ನಾನು ಹೃದಯದಿಂದ ಮಾತನಾಡಿದ್ರೆ ಸಾಕು. ರವಿ ಬಾಗಿಲು ತಟ್ಟಿದ. ಏನು ಮೇಡಂ, ಇನ್ನೂ ಓದ್ತಿದ್ದೀಯಾ? ಬಾ, ನಾನೇ ನಿನ್ನ ಕ್ಲೈಂಟ್. ನೀನು ಪ್ರಾಕ್ಟೀಸ್ ಮಾಡು. ಅವಳು ನಕ್ಕು ಪ್ರಾರಂಭಿಸಿದಳು. ಅವನ ಮುಂದೆ ಧೈರ್ಯವಾಗಿ ವಿವರಿಸುತ್ತಿದ್ದಾಗ ಆತ ಕೈತಟ್ಟಿ, ವಾವ್, ಹೀಗೆ ಮಾತನಾಡಿದ್ರೆ ನಿನಗೆ ಗೆಲುವು ಖಚಿತ ಎಂದನು. ಪ್ರೆಸೆಂಟೇಶನ್ ದಿನ ಬಂತು. ಆಫೀಸಿನ ಹಾಲ್ ತುಂಬ ಜನ. ಸವಿತಾಳ ಕೈಲಿ ಕೈ ಸ್ವಲ್ಪ ನಡುಗಿತು. ಆದರೆ ತಕ್ಷಣ ಅವಳ ಮನಸ್ಸಿಗೆ ಮನೆಯ ಧ್ವನಿಗಳು ಬಂದವು. ಮಗಳೇ, ಹೃದಯದಿಂದ ಮಾತನಾಡು. ತಪ್ಪುಗಳು ಶಿಕ್ಷಕರು. ನಿನ್ನ ನಗು ನಿನ್ನ ಶಕ್ತಿ. ಅವಳು ಆಳ ಉಸಿರೆಳೆದಳು. ಗುಡ್ ಮಾರ್ನಿಂಗ್ ಎವ್ರಿವನ್ ಎಂದು ಪ್ರಾರಂಭಿಸಿದಳು. ಪ್ರತಿ ವಾಕ್ಯಕ್ಕೂ ಆತ್ಮವಿಶ್ವಾಸ ಬೆಳೆದಂತೆ ಕೊನೆಗೆ ಎಲ್ಲರೂ ಚಪ್ಪಾಳೆ ಹೊಡೆದರು. ಮ್ಯಾನೇಜರ್ ಬಂದು, ಅದ್ಭುತ, ನೀನು ನಮ್ಮ ತಂಡಕ್ಕೆ ಹೆಮ್ಮೆ ತಂದಿದ್ದೀಯ ಎಂದರು. ಸಂಜೆ ಮನೆಗೆ ಬಂದಾಗ ಅಮ್ಮ ಬಾಗಿಲಲ್ಲಿ ತಾಳ್ಮೆಯಿಂದ ಕಾಯುತ್ತಿದ್ದಳು. ಏನಾಯ್ತು ಮಗಳು? ಸವಿತಾ ಕಣ್ಣೀರಿನಿಂದ, ಅಮ್ಮ, ನನಗೆ ಚಪ್ಪಾಳೆ ಸಿಕ್ಕಿತು ಎಂದು ಒಪ್ಪಿಕೊಂಡರು. ಅಪ್ಪ ಸಂತೋಷದಿಂದ, ನಾನು ಹೇಳಿದ್ದೇನು? ನೀನು ಸತ್ಯಸಂಧತೆ ನಿನ್ನ ಬಲ. ಜನರ ಹೃದಯವನ್ನು ಗೆದ್ದದ್ದು ನಿನ್ನ ನಿಜವಾದ ಶಕ್ತಿ ಎಂದರು. ರವಿ ಹಾಸ್ಯ ಮಾಡುತ್ತಾ, ತಂಗಿ, ಈಗಿನಿಂದ ನಾನು ನಿನ್ನ ಪಿ ಎ ಆಗ್ತೀನಿ. ನಿನ್ನ ಡೈಲಾಗ್‌ಗಳನ್ನು ಬರೆಯೋದನ್ನು ನಾನೇ ನೋಡ್ಕೊಳ್ತೀನಿ ಎಂದನು. ಮನೆಯಲ್ಲೆಲ್ಲ ನಗೆ, ಸಂತೋಷ ಹರಡಿತು. ಆ ರಾತ್ರಿ ಸವಿತಾ ತನ್ನ ದಿನಚರಿಯಲ್ಲಿ ಬರೆಯುತ್ತಿದ್ದಳು. ಇಂದು ನಾನು ಕಲಿತ ಪಾಠ: ಮನೆಯಲ್ಲಿ ಮಾತನಾಡುವ ಸಣ್ಣ ಮಾತುಗಳೇ ದೊಡ್ಡ ಶಕ್ತಿ. ಅವು ನನ್ನ ಆತಂಕವನ್ನು ಧೈರ್ಯವಾಗಿ, ಭಯವನ್ನು ನಗುವಾಗಿ, ಕನಸನ್ನು ನಿಜವಾಗಿ ಬದಲಾಯಿಸಿ.
ಅವಳು ಪೆನ್ ನಿಲ್ಲಿಸಿ ಆಳ ನಿಟ್ಟುಸಿರೆಳೆದಳು. ಮನೆಯ ಮಾತುಗಳು ನನ್ನ ಜೀವನದ ಸಂಗೀತ. ಸವಿತಾಳ ಕೆಲಸಕ್ಕೆ ಮೂರು ತಿಂಗಳು ಕಳೆದಿದ್ದವು. ಆಫೀಸಿನಲ್ಲಿ ಅವಳ ಹೆಸರು ಎಲ್ಲರ ಬಾಯಲ್ಲಿತ್ತು. ಅವಳು ಪ್ರಾಜೆಕ್ಟ್‌ಗಳನ್ನು ಶ್ರೇಷ್ಠವಾಗಿ ಮುಗಿಸುತ್ತಾಳೆ, ಹೊಸ ಆಲೋಚನೆಗಳನ್ನು ತರುತ್ತಾಳೆ ಎಂದು ಸಹೋದ್ಯೋಗಿಗಳು ಮೆಚ್ಚುತ್ತಿದ್ದರು. ಒಂದು ದಿನ ಮ್ಯಾನೇಜರ್ ಎಲ್ಲರ ಮುಂದೆ ಹೇಳಿದ, ಮುಂದಿನ ತಿಂಗಳು ನಮ್ಮ ಕಂಪನಿಯ ದೊಡ್ಡ ಸಭೆ ಇದೆ. ಅಲ್ಲಿ ನಮ್ಮ ತಂಡದ ಪ್ರತಿನಿಧಿಯಾಗಿ ಸವಿತಾ ಮಾತನಾಡುತ್ತಾರೆ. ಚಪ್ಪಾಳೆ ಹೊಡೆಯುತ್ತಾ ಎಲ್ಲರೂ ಸಂತೋಷಪಟ್ಟರು. ಆದರೆ ಸವಿತಾ ಹೃದಯದಲ್ಲಿ ಒತ್ತಡದ ಅಲೆ ಎದ್ದಿತು. ಇಷ್ಟು ದೊಡ್ಡ ಸಮಾರಂಭ, ಅನೇಕ ಗಣ್ಯರ ಮುಂದೆ ನಾನೇ ಮಾತನಾಡಬೇಕೇ? ಮನೆಗೆ ಬಂದಾಗ ಅವಳ ಮುಖದಲ್ಲಿ ಚೈತನ್ಯವಿದ್ದರೂ ಒಳಗೆ ಆತಂಕ ಹುದುಗಿತ್ತು. ಅಮ್ಮ ನೋಡಿದ ತಕ್ಷಣ, ಮಗಳೇ, ಏನಪ್ಪಾ ಮುಖದಲ್ಲಿ ನಗು, ಕಣ್ಣಲ್ಲಿ ಚಿಂತೆ ಕಾಣಿಸುತ್ತಿದೆ? ಸವಿತಾ ನಿಧಾನವಾಗಿ ಹೇಳಿದಳು, ಅಮ್ಮ, ನನಗೆ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಆದರೆ ನನಗೆ ಭಯ. ನನಗೆ ಹೊರೆ ಆಗ್ತಿದೆ. ಕೆಲವೊಮ್ಮೆ ನಾನು ಹಾಳು ಮಾಡಿಬಿಟ್ಟರೆ ಏನು ಆಗುತ್ತೆ ಎಂದುಕೊಳ್ಳುತ್ತೇನೆ. ಅಪ್ಪ ಪತ್ರಿಕೆ ಕೆಳಗೆ ಇಟ್ಟು, ಮಗಳೇ, ಹೊರೆ ಅನಿಸುವುದು ತಪ್ಪಲ್ಲ. ಹೊರೆ ಅನಿಸದಿದ್ದರೆ ನಾವು ಬೆಳೆಯುತ್ತಿಲ್ಲ ಅನ್ನೋದು. ಹೊರೆ ನಮ್ಮನ್ನು ಬಲಿಷ್ಠರನ್ನಾಗಿಸುತ್ತದೆ. ನಿನ್ನ ಮೇಲೆ ನಮ್ಮ ನಂಬಿಕೆ ಇದೆ. ರವಿ ತುಂಟ ನಗುತ್ತಾ, ಅಯ್ಯೋ, ನೀನು ಎಷ್ಟು ದೊಡ್ಡವಳಾದರೂ ನಿನ್ನ ತಂಗಿಯೇ ಅಲ್ವಾ? ನೆನಪಿದೆಯಾ, ಚಿಕ್ಕದಾಗಿದ್ದಾಗ ಕೇವಲ ನಾನು ಬೆಂಕಿಯಂತೆ ಹೊತ್ತಿದ್ದೇನೆ ಎಂದು ಶಾಲೆಯ ನಾಟಕದಲ್ಲಿ ಜೋರಾಗಿ ಕೂಗಿದ್ರೆ ಎಲ್ಲರೂ ನಕ್ಕರು. ಆದರೆ ನೀನು ಹೆದರುವುದಿಲ್ಲ. ಅವಳು ನಗುತ್ತಾ, ಅಣ್ಣ, ಅದೇನು ನೆನಪಿಗೆ ತಂದೆ. ಅಮ್ಮ ಕೈ ಹಿಡಿದು, ಮಗಳೇ, ನಿನ್ನ ಮಾತುಗಳಲ್ಲಿ ನಿನ್ನ ಹೃದಯ ಇರಲಿ. ನಿನ್ನ ಧ್ವನಿಯಲ್ಲಿ ನಿನ್ನ ಆತ್ಮವಿಶ್ವಾಸ ಇರಲಿ. ಮನುಷ್ಯರು ನಿನ್ನ ಮಾತನ್ನು ಮಾತ್ರ ಕೇಳಿಸೋದಿಲ್ಲ, ನಿನ್ನ ಆತ್ಮವನ್ನು ಅನುಭವಿಸುತ್ತಾರೆ. ಭಯ ಬಂತು ಅಂದರೆ ನಮ್ಮ ಮಾತುಗಳನ್ನು ನೆನಪಿಸು. ಸಭೆಯ ದಿನ ಹತ್ತಿರ ಬರುತ್ತಿದ್ದಂತೆ ಸವಿತಾಳ ಹೊರೆ ಹೆಚ್ಚುತ್ತಿತ್ತು. ಆಫೀಸಿನಲ್ಲಿ ಕೆಲವರು ಹೇಳುತ್ತಿದ್ದರು, ಇಷ್ಟು ದೊಡ್ಡ ವೇದಿಕೆಯಲ್ಲಿ ಮೊದಲ ಬಾರಿಗೆ ಹೋಗುತ್ತಿದ್ದಾಳೆ, ಏನಾಗುತ್ತೋ ನೋಡೋಣ. ಈ ಮಾತುಗಳು ಅವಳ ಮನಸ್ಸಿಗೆ ಭಾರವಾಯಿತು. ಮನೆಗೆ ಬಂದಾಗ ಅವಳು ಮೌನವಾಗಿದ್ದಳು. ಅಪ್ಪ ಗಮನಿಸಿದರು. ಮಗಳೇ, ಹೊರಗಿನ ಜಗತ್ತು ಯಾವಾಗಲೂ ಸಂಶಯ ಪಡುತ್ತದೆ. ಆದರೆ ಮನೆಯಲ್ಲಿ ನಾವು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೇವೆ. ಈ ನಂಬಿಕೆ ನಿನ್ನ ಕವಚ. ಅಮ್ಮ ಸೇರಿಕೊಂಡು, ಹೌದು, ನೀನು ಜಗತ್ತು ಮೆಚ್ಚಿಸಬೇಕಲ್ಲ.
ಮೊದಲು ನಿನ್ನ ಮನಸ್ಸು ಗೆಲ್ಲು, ನಂತರ ಎಲ್ಲವೂ ನಿನ್ನ ಹಿಂದೆ ಬರುತ್ತದೆ. ರವಿ ಚಪ್ಪಾಳೆ ಹೊಡೆದು, ನನಗೆ ತಂಗಿ ಈಗಲೇ ಒಬ್ಬ ಸೂಪರ್ ಸ್ಟಾರ್ ಅನ್ನಿಸುತ್ತಾಳೆ. ಬಾ, ನಾಳೆ ಪ್ರಾಕ್ಟೀಸ್ ಮಾಡೋಣ, ನಾನು ಪ್ರೇಕ್ಷಕ. ಮನೆ ಮೇಲೆ ನಗುವಿನಿಂದ ತುಂಬಿತು. ಅವಳ ಮನಸ್ಸು ಹಗುರವಾಯಿತು. ಸಭೆಯ ದಿನ ಬಂತು. ಅಲ್ಲಿ ನೂರಾರು ಜನರು ಕುಳಿತಿದ್ದರು. ದೊಡ್ಡ ವೇದಿಕೆ, ಬೆಳಕು, ಕ್ಯಾಮರಾ. ಸವಿತಾಳ ಕೈ ಸ್ವಲ್ಪ ನಡುಗಿತು. ಆದರೆ ಅವಳಿಗೆ ಮನೆಯ ಮಾತುಗಳು ನೆನಪಾದವು. ನಿನ್ನ ದನಿಯಲ್ಲಿ ಆತ್ಮವಿಶ್ವಾಸ ಇರಲಿ. ನಿನ್ನ ಹೃದಯದಿಂದ ಮಾತಾಡು. ನಮ್ಮ ನಂಬಿಕೆ ನಿನ್ನ ಕವಚ. ಅವಳು ಮೈಕ್ ಹಿಡಿದು ಮಾತನಾಡಲು ಶುರು ಮಾಡಿದಳು. ಆರಂಭದಲ್ಲಿ ಸ್ವಲ್ಪ ಆತಂಕ ಇದ್ದರೂ ಅವಳ ಧ್ವನಿಯಲ್ಲಿ ಶಕ್ತಿ ತುಂಬಿತು. ಪ್ರತಿ ಶಬ್ದದಲ್ಲೂ ಆಳವಾಗಿ ಹೃದಯದಿಂದ ಬಂದಂತಿತ್ತು. ಅಂತ್ಯದ ವೇಳೆಗೆ ಸಂಪೂರ್ಣ ಸಭಾಂಗಣ ಚಪ್ಪಾಳೆಯಿಂದ ಮುಳುಗಿತು. ಮ್ಯಾನೇಜರ್ ಬಂದು, ನೀನು ನಮ್ಮ ಕಂಪನಿಗೆ ಹೆಮ್ಮೆ ತಂದಿದ್ದೀಯ ಸವಿತಾ ಎಂದರು. ಸಂಜೆ ಮನೆಗೆ ಬಂದು ಸವಿತಾ ತಲೆ ತಗ್ಗಿಸಿ ಅಮ್ಮನ ಎದೆಗೆ ಅಪ್ಪಿಕೊಂಡಳು. ಅಮ್ಮ, ನನಗೆ ಸಾಧ್ಯವಾಯಿತು. ನನ್ನ ಗೆಲುವಿನ ಹಿಂದೆ ನಿಮ್ಮ ಮಾತುಗಳು ಇವೆ. ಅಪ್ಪ ಕಣ್ಣು ನೀರಿನಿಂದ ತುಂಬಿ, ಮಗಳೇ, ನಿನ್ನ ಜೀವನದ ನಿಜವಾದ ಆಭರಣ ನಿನ್ನ ಧೈರ್ಯ. ಅದನ್ನು ನಾವು ನಿನ್ನ ಮಾತುಗಳಿಂದ ಬೆಳೆಸಿದ್ದೇವೆ. ರವಿ ಕೇಕ್ ತಂದು, ಇನ್ನು ಪಾರ್ಟಿ ಬೇಕು. ನನ್ನ ತಂಗಿ ಈಗ ನಮ್ಮ ಮನೆಯ ಸ್ಟಾರ್ ಮಾತ್ರವಲ್ಲ, ಜಗತ್ತಿನ ಸ್ಟಾರ್ ಕೂಡ ಎಂದನು. ಮನೆಯ ಗೋಡೆಗಳು ಮತ್ತೆ ನಗುವಿನಿಂದ, ಸಂತೋಷದಿಂದ, ಕಣ್ಣೀರಿನಿಂದ ತುಂಬಿದವು. ಆ ರಾತ್ರಿ ಸವಿತಾ ಡೈರಿಯಲ್ಲಿ ಬರೆದಳು. ನಾನು ಇಂದು ಕಲಿತ ಪಾಠ: ಹೊರಗಿನ ಜಗತ್ತಿನ ಸಂಶಯಕ್ಕಿಂತ ಮನೆಯ ಮಾತುಗಳು ದೊಡ್ಡ ಶಕ್ತಿ. ನನ್ನ ಬದುಕಿನ ನಿಜವಾದ ಬಲವೇ ಈ ಮನೆ, ಈ ಮಾತುಗಳು. ಸವಿತಾಳ ಜೀವನ ನಮಗೆ ಒಂದು ಸಂದೇಶ ನೀಡಿತು. ಮನೆ ಅಂದರೆ ಕೇವಲ ಗೋಡೆಗಳು, ಮನೆಮಾಳಿಗೆ ಅಲ್ಲ. ಅದರಲ್ಲಿ ಇರುವ ಪ್ರೀತಿ. ಹೊರಗಿನ ಜಗತ್ತು ಎಷ್ಟೇ ಆಕರ್ಷಕವಾಗಿದ್ದರೂ ನಿಜವಾದ ನೆಮ್ಮದಿ ನಮ್ಮ ಮನೆಯವರ ಮಾತು, ನಗು, ಬಾಂಧವ್ಯದಲ್ಲಿದೆ. ತಂದೆ ತಾಯಿಯ ಆಶೀರ್ವಾದ, ಕುಟುಂಬದ ಒಗ್ಗಟ್ಟು ಇವು ಜೀವನದ ದೊಡ್ಡ ಆಸ್ತಿ. ಹಣ, ಹುದ್ದೆ, ಸ್ಥಾನ ಇವೆಲ್ಲ ಬರಬಹುದು, ಹೋಗಬಹುದು. ಆದರೆ ಮನೆಯವರ ಪ್ರೀತಿ ಎಂದಿಗೂ ಕಡಿಮೆಯಾಗುವುದಿಲ್ಲ. ಸಂತೋಷವೆಂದರೆ ಸಣ್ಣ ಸಣ್ಣ ಮಾತುಗಳು, ಒಟ್ಟಿಗೆ ಕೂತು ಊಟ.
ನಗುವಿನಲ್ಲಿ ಅಡಗಿದೆ. ಅದಕ್ಕಾಗಿ ಮನೆ ಮನುಷ್ಯನ ಮೊದಲ ಸ್ವರ್ಗ ಎಂದು ಹೇಳುತ್ತಾರೆ. ಜೀವನದಲ್ಲಿ ಯಾರೇ ಬಂದರೂ ನಿಜವಾದ ಜೊತೆ ಆತನು ನಮ್ಮ ಮನೆಯನ್ನು, ನಮ್ಮ ಬಂಧುಗಳನ್ನು ಗೌರವಿಸುವವನೇ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು Like ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು Subscribe ಮಾಡಿಕೊಳ್ಳದೆ ನೋಡುವವರು Subscribe ಮಾಡಿಕೊಳ್ಳಿ ಮತ್ತು ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಅಮ್ಮ.